ಸದ್ಯದ ಮಟ್ಟಿಗೆ ನಮ್ಮ ಸ್ಯಾಂಡಲ್ವುಡ್ ಸಖತ್ ಬ್ಯುಸಿಯಾಗಿದೆ ಅಂತಾನೆ ಹೇಳ್ಬೋದು. ಹೊಸಬರ ಸಿನಿಮಾಗಳಿಂದ ಹಿಡಿದು ಸ್ಟಾರ್ ನಟರ ಸಿನಿಮಾಗಳವರೆಗೂ ಭರದಿಂದ ಕೆಲಸಗಳು ನಡೀತಿವೆ. ಎಸ್, ಇವತ್ತು ಮೂರು ಬಿಗ್ ಅಪ್ಡೇಟ್ಸ್ ಇದೆ, ಏನು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ರಿಯಲ್ ಸ್ಟಾರ್ ಉಪೇಂದ್ರ ಅವರ ಸಿನಿಮಾ ಬಗ್ಗೆ ನೋಡೋದಾದ್ರೆ, ನಮ್ಮ ಉಪ್ಪಿ ಅವರು ಇತ್ತೀಚೆಗಷ್ಟೇ ತಮಿಳಿನ ಕೂಲಿ ಸಿನಿಮಾ ಮುಗಿಸಿ ತೆಲುಗು ಚಿತ್ರರಂಗಕ್ಕೆ ಜಂಪ್ ಆಗಿದ್ರು. ಆದ್ರೆ ಅದನ್ನೆಲ್ಲ ಬದಿಗಿಟ್ಟು ಇದೀಗ ಭಾರ್ಗವನ ಕೋಟೆಗೆ ಎಂಟ್ರಿ ಕೊಟ್ಟಿದ್ದಾರೆ ರಿಯಲ್ ಸ್ಟಾರ್ ಉಪೇಂದ್ರ ಹಾಗೂ ನಿರ್ದೇಶಕ ನಾಗಣ್ಣ ಕಾಂಬಿನೇಷನ್ ನಲ್ಲಿ ತಯಾರಾಗುತ್ತಿರುವಂತಹ ಸಿನಿಮಾ ಭಾರ್ಗವ. ವಿಶೇಷ ಅಂದ್ರೆ ಕಣ್ಣಪ್ಪ ವಿಲನ್ ಅರ್ಪಿತ್ ರಂಕ ಈ ಸಿನಿಮಾಗೆ ವಿಲನ್ ಆಗಿ ಅಬ್ಬರಿಸಲಿದ್ದಾರೆ. ಇದೇ ಮಂತ್ ಎಂಡ್ ಅಲ್ಲಿ ಶೂಟಿಂಗ್ ಶುರು ಆಗ್ತಿದೆ. ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಏನ್ ಮಾಡ್ತಿದಾರೆ ಅಂತ ನಿಮ್ಗೆ ಗೊತ್ತಾ? ಎಸ್, ನಮ್ಮ ಗಣೇಶ್ ಅವರು ಪಿನಾಕ ಸಿನಿಮಾದಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಬರೋಬ್ಬರಿ ಆರು ಎಕರೆ ಜಾಗದಲ್ಲಿ ಒಂದು ಹಳೆ ಕಾಲದ ಸೆಟ್ ಹಾಕಲಾಗಿದೆ. ಆ ಒಂದು ಸೆಟ್ ಐನೂರು ವರ್ಷಗಳ ಹಿಂದಿನ ದೇವಗಿರಿ ಸಾಮ್ರಾಜ್ಯ ಅಂತ ಸುದ್ದಿ ಇದೆ. ಸತತ ಇಪ್ಪತ್ತು ದಿನಗಳಿಂದ ಈ ಒಂದು ಸೆಟ್ ನಲ್ಲಿ ಭರ್ಜರಿಯಾಗಿ ಶೂಟಿಂಗ್ ನಡೀತಿದೆ. ಪೀಪಲ್ ಮೀಡಿಯಾ ಫ್ಯಾಕ್ಟರಿ ಪ್ರೊಡಕ್ಷನ್ ನ ಈ ಸಿನಿಮಾದಲ್ಲಿ ಗಣೇಶ್ ಅವರು ಟ್ರೈಬಲ್ ಕಿಂಗ್ ಆಗಿ ಕಾಣಿಸಿಕೊಂಡಿದ್ದಾರೆ. ಗೋಲ್ಡನ್ ಸ್ಟಾರ್ ಸಿನಿ ಕೆರಿಯರ್ ನಲ್ಲಿ ಇದೊಂದು ವಿಭಿನ್ನ ಗೆಟಪ್ ಅಂತಾನೆ ಹೇಳ್ಬಹುದು. ಪಿನಾಕ ಬಗ್ಗೆ ಇನ್ನು ಅನೇಕ ವಿಚಾರಗಳಿವೆ, ಒಂದು ಸಪರೇಟ್ ವಿಡಿಯೋ ಜೊತೆಗೆ ಬರ್ತೇನೆ. ಕೊನೆಯದಾಗಿ ನಮ್ಮ ಬಾಸ್ ಕಿಚ್ಚ ಸುದೀಪ್ ಅವರ ಬಗ್ಗೆ ಒಂದು ಸ್ಪೆಷಲ್ ಅಪ್ಡೇಟ್ಸ್ ಅಂತಾನೆ ಹೇಳ್ಬೋದು. ಅಭಿನಯ ಚಕ್ರವರ್ತಿ ಲೈನ್ ಅಪ್ ನಲ್ಲಿ ಅನೇಕ ಸಿನಿಮಾಗಳು ರೆಡಿ ಆಗ್ತಿವೆ. ಇದೀಗ ಈ ಒಂದು ಲಿಸ್ಟ್ಗೆ ಮತ್ತೊಂದು ಸಿನಿಮಾ ಸೇರ್ಪಡೆಯಾಗಿದೆ. ಜಿಯೋ ಸ್ಟುಡಿಯೋಸ್ ನಿರ್ಮಾಣದಲ್ಲಿ ಒಬ್ರು ಮಲಯಾಳಂ ಡೈರೆಕ್ಟರ್ ಕಿಚ್ಚ ಸುದೀಪ್ ಅವರಿಗೆ ಸ್ಕ್ರಿಪ್ಟ್ ನರೇಟ್ ಮಾಡಿದಾರಂತ ಸುದ್ದಿ ಇದೆ. ಈ ಒಂದು ಮೆಗಾ ಪ್ರಾಜೆಕ್ಟ್ ಬಗ್ಗೆ ಸದ್ಯದಲ್ಲೇ ಅನೌನ್ಸ್ಮೆಂಟ್ ಆಗುತ್ತೆ ಅಂತ ಕೂಡ ಕೇಳಿ ಬರ್ತಿದೆ. ಮತ್ತೊಮ್ಮೆ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾಗೆ ರೆಡಿ ಆಗ್ತಾರಾ ಬಾದ್ಶಾ? ಎಸ್, ಇದಿಷ್ಟು ಇವತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಎಲ್ಲ ವಿಡಿಯೋಸ್ನ ಫಾಲೋ ಮಾಡಿ.